ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಲ್ಲಾಪುರ ಪಟ್ಟಣದ ಹುಲ್ಲೋರ್ಮನೆಯ ಗಜಾನನ ಮಾರುತಿ ದೇವಾಲಯದ ಆವರಣದಲ್ಲಿ ನಡೆದ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಭಗವದ್ಗೀತಾ ಅಭಿಯಾನ ಸಮರ್ಪಣಾ ಸಮಾರಂಭಕ್ಕೆ ಆಗಮಿಸಿದ ಪರಮಪೂಜ್ಯ ಸೋಂದಾ ಸ್ವರ್ಣವಲ್ಲಿ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರನ್ನ ಹಾಗೂ ಶ್ರೀಮನ್ನೆಲಮಾವು ಮಠದ ಮಾಧವಾನಂದ ಭಾರತಿ ಸ್ವಾಮೀಜಿಯವರನ್ನ ಮತ್ತು ಶಿರಳಗಿಯ ಬ್ರಹ್ಮಾನಂದ ಭಾರತಿ ಸ್ವಾಮೀಜಿಯವರನ್ನ ಸಾವಿರಾರು ಭಕ್ತರು ಭವ್ಯ ಮೆರವಣಿಗೆಯ ಮೂಲಕ ಸ್ವಾಗತಿಸಿದರು. ಶ್ರೀ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ. ಮುಂದೋಗಿ. ಸರಿ, ಬರ್ಲಿ ಬರ್ಲಿ ಬರ್ಲಿ, ಅವು ಬರ್ಲಿ.
ಹೌದೌದು, ಅಲ್ಲಿಂದ ಹಾಕಿ ಹಂಗೆ. ಹತ್ರ ಬರಲಿ ಅವರು.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದಮಾಧವಂ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಂ ಭಕ್ತಾನಾಮಿಷ್ಟದಾಯಿನೀಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಉತ್ತರ ಕನ್ನಡ ಜಿಲ್ಲೆಯ ಭಗವದ್ಗೀತಾ ಅಭಿಯಾನದ ಸಮರ್ಪಣಾ ಸಮಾರಂಭದ ಪವಿತ್ರ ವೇದಿಕೆಯಲ್ಲಿ ಸನ್ನಿಹಿತರಾಗಿರುವ ಶ್ರೀಮನ್ ನೆಲಬಾವು ಮಠದ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮಿಗಳೇ, ಹಾಗೆ ಶಿರಳಗಿಯ ಶ್ರೀ ಬ್ರಹ್ಮಾನಂದ ಭಾರತಿ ಮಹಾಸ್ವಾಮಿಗಳವರೇ, ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತರೇ, ಜಿಲ್ಲೆಯ ಬೇರೆ ಬೇರೆ ಕಡೆಗಳಿಂದ ಆಗಮಿಸಿರುವ ಎಲ್ಲ ಭಗವದ್ಗೀತೆಯ ಆಸಕ್ತ ಮಾತೆಯರೇ, ಮಹನೀಯರೇ, ಮಕ್ಕಳೇ, ಈ ಕಾರ್ಯಕ್ರಮವನ್ನು ಸಂಘಟಿಸಿ ಉತ್ತಮವಾಗಿ ಇದಕ್ಕೊಂದು ರೂಪ ಕೊಟ್ಟು ಇದರ ಸಂಪೂರ್ಣ ಯಶಸ್ಸಿನಲ್ಲಿ ಕಾರಣೀಕರ್ತರಾಗಿರುವ ಯಲ್ಲಾಪುರ ತಾಲೂಕಿನ ಎಲ್ಲ ಮಾತೆಯರೇ, ಮಹನೀಯರೇ, ಕೆಲವು ದಿನಗಳಿಂದ ಒಂದು ಚರ್ಚೆಯನ್ನು ಒಬ್ಬ ಹಿರಿಯರು ನಮ್ಮ ಮನಸ್ಸಿನಲ್ಲಿ ಹುಟ್ಟಾಕಿದ್ದಾರೆ. ತುಂಬ ಹಿರಿಯರು, ತುಂಬ ತಿಳಿದವರು. ಅದೇನು ಅಂತಂದರೆ, ಉತ್ತರ ಕನ್ನಡ ಜಿಲ್ಲೆಯನ್ನು ಡಿಸ್ಟ್ರಿಕ್ಟ್ ಆಫ್ ಹೆರಿಟೇಜ್ ಅಂತ ಘೋಷಣೆ ಮಾಡಿಸಿ ಅಂತ, ಈಗಿನ ಸಂಸದರ ಮೂಲಕ ಅದನ್ನು ಮಾಡಿಸಿರಿ ಅಂತ ನಮಗವರು ಹೇಳ್ತಾ ಇದ್ದಾರೆ. ಅವ್ರು ಹೇಳಕ್ಕೆ ಶುರು ಮಾಡಿ ಆಗಲೇ ಹತ್ತಾರು ವರ್ಷ ಆಯಿತು. ಈಗಿನ ಸಂಸದರು ನಮ್ಗೆ ಆತ್ಮೀಯರನ್ನು ತಿಳ್ಕೊಂಡು ನಮ್ಮ ಹತ್ರ ಅವ್ರು ಬಂದಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯನ್ನು ಡಿಸ್ಟ್ರಿಕ್ಟ್ ಆಫ್ ಹೆರಿಟೇಜ್ ಅಂತ ಘೋಷಣೆ ಮಾಡಿಸ್ತೀರಿ ಕೇಂದ್ರ ಸರ್ಕಾರದಲ್ಲಿ ಅಂತ. ಯಾಕಂದರೆ ಇಲ್ಲಿ ಹೆಚ್ಚು ಜನ ವೇದ, ಸಂಸ್ಕೃತ ವಿದ್ವಾಂಸರು, ಆಚಾರವಂತರು ಎಲ್ಲ ಇದ್ದಾರೆ. ಬಹುಶಃ ದೇಶದಲ್ಲಿ ಈ ರೀತಿಯಲ್ಲಿ ಒಂದೇ ಕಡೆ ಇರೋದು ಬಹಳ ಕಡಿಮೆ ಜಿಲ್ಲೆಗಳಲ್ಲಿದೆ. ಹೀಗಾಗಿ ನಮ್ಮ ಜಿಲ್ಲೆಯನ್ನು ಹಾಗೆ ಘೋಷಣೆ ಮಾಡಿಸಿರಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅದಕ್ಕೆ ಸಾಕಷ್ಟು ಚರ್ಚೆಗಳಾಗಬೇಕು. ಸಂಸತ್ತಿನಲ್ಲಿ ಅದಾಗಬೇಕು ಅಂತಂದರೆ ಸಾಕಷ್ಟು ಚರ್ಚೆಗಳಾಗಬೇಕು. ಸಂಸದರು ಅದನ್ನು ಗಮನಿಸಿದ್ದಾರೆ. ಆದರೆ ನಮಗೆ ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಒಂದು ನಿಶ್ಚಯವಾಗಿ ಅನಿಸ, ಈಗ ಡಿಸ್ಟ್ರಿಕ್ಟ್ ಆಫ್ ಹೆರಿಟೇಜ್ ಘೋಷಣೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಆದರೆ ಉತ್ತರ ಕನ್ನಡ ಜಿಲ್ಲೆ ಭಗವದ್ಗೀತೆ ಅಭಿಯಾನದ ಜಿಲ್ಲೆ, ಭಗವದ್ಗೀತೆ ಜಿಲ್ಲೆ ಅಂತ ಖಂಡಿತ ಘೋಷಣೆ ಆಗ್ತದೆ. ಯಾಕಂದರೆ ಭಗವದ್ಗೀತೆಯ ಅಭಿಯಾನದ ಉದ್ದಕ್ಕೂ ಈ ಜಿಲ್ಲೆಯವರ ಒಂದು ತೊಡಗುವಿಕೆ ತುಂಬ ವಿಶೇಷವಾಗಿದೆ. ಈ ಸಲದ ಒಂದು ಮಾಹಿತಿಯನ್ನು ನಿಮ್ಗೆ ಹೇಳೋದಾದರೆ, ಭಗವದ್ಗೀತಾ ಅಭಿಯಾನದ ರಾಜ್ಯಾದ್ಯಂತ 1.5 ಸುಮಾರು ಶ್ಲೋಕ ನಡೆದಿದ್ದಾವೆ. ನಮಗೆ ಆ ದಿನ ಸಿಕ್ಕ ಮಾಹಿತಿ ಪ್ರಕಾರ ಅದರಲ್ಲಿ 800 ಕೇಂದ್ರಗಳು ಉತ್ತರ ಕನ್ನಡ ಜಿಲ್ಲೆಯವೇ ಇದ್ದಾವೆ. ಮತ್ತು ಒಂದು ಹೆಜ್ಜೆ, ಆ 800ರಲ್ಲಿ 400 ಯಲ್ಲಾಪುರದ್ದೇ ಇದೆ. ಹೀಗಾಗಿ ಇವತ್ತಿನ ಕಾರ್ಯಕ್ರಮವನ್ನು ನೋಡಿದ್ರೆ ಶ್ಲೋಕ ಕೇಂದ್ರಗಳನ್ನು ಹೆಚ್ಚಿಗೆ ಆಗ್ತಾ ಇವೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಕಳೆದ ವರ್ಷ 600 ಇತ್ತು, ಈ ವರ್ಷ 800, ಮತ್ತು ಒಂದು ವರ್ಷ ಜಾಸ್ತಿ ಆಗ್ತದೆ. ಮತ್ತು ನಾವು ಹೆಚ್ಚೇನು ಉತ್ತರ ಕನ್ನಡ ಜಿಲ್ಲೆಯ ಅಭಿಯಾನದಲ್ಲಿ ಈ ಸಲ ತೊಡ್ಕೊಂಡಿಲ್ಲ, ಬಿಜಾಪುರ ಜಿಲ್ಲೆಯಲ್ಲೇ ಸುತ್ತಾ ಇದ್ದೇವೆ ಮತ್ತು ಅಕ್ಕಪಕ್ಕದ ಕೆಲವು ಜಿಲ್ಲೆಗಳು ಸ್ವಲ್ಪ ಸ್ವಲ್ಪ. ಆದರೆ ನಾವು ಹೆಚ್ಚು ಬರದೇ ಇದ್ದರೂ ಕೂಡ ನೀವೆಲ್ಲ ಸೇರಿ ಇದನ್ನು ಕಳೆದ ವರ್ಷಕ್ಕಿಂತ ಮುಂದೆ ತಗೊಂಡು ಹೋಗಿದ್ದೀರಿ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆ ಒಂದಲ್ಲ ಒಂದಿನ ಭಗವದ್ಗೀತೆಯ ಜಿಲ್ಲೆಯಾಗಿ ಘೋಷಣೆಯಾಗುವ ಸಂದರ್ಭ ಹೆಚ್ಚು ದೂರ ಇಲ್ಲ ಅಂತ ಕಾಣಿಸ್ತದೆ. ಆ ಸಂದರ್ಭ ಬೇಗ ಬರಲಿ ಅಂತ ಆಶಿಸೋಣ. ಭಗವದ್ಗೀತೆಯಲ್ಲಿ ಏನು ಹೇಳಿದ್ದೀರಿ ಅಂತ ಪ್ರಶ್ನೆ ಕೇಳಿದ್ರೆ ಏನು ಉತ್ತರ ಹೇಳ್ತೀರಿ? ಭಾಳ ಕಷ್ಟ ಇದೆ ಉತ್ತರ ಹೇಳೋದು. ಯಾಕೆ ಗೊತ್ತಿದೆ? ನಾ ತುಂಬ ಇದೆ. ಆದರೂ ಮಹಾತ್ಮರು ಒಂದೊಂದು ಶಬ್ದದಲ್ಲಿ ಅದನ್ನು ಹೇಳೋ ಪ್ರಯತ್ನ ಮಾಡಿದ್ದಾರೆ. ಶ್ರೀ ಶಂಕರ ಭಗವತ್ಪಾದರು ಹೇಳ್ತಾರೆ, ಗೀತೆಯ ಭಾಷ್ಯದ ಉದ್ದಕ್ಕೂ ಅದನ್ನು ಅನೇಕ ಕಡೆ ಪ್ರತಿಪಾದನೆ ಮಾಡ್ತಾರೆ. ಸರ್ವಕರ್ಮ ಸನ್ಯಾಸಪೂರ್ವಕವಾದ ಆತ್ಮಜ್ಞಾನ ನಿಷ್ಠೆಯೇ ಭಗವದ್ಗೀತೆಯ ಮುಖ್ಯ ವಿಷಯ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ ಎಂಬ ಕೃಷ್ಣನ ಉಪದೇಶದ ಕೊನೆಯ ಶ್ಲೋಕ ಅದು. ಅಲ್ಲಿಗೆ ಉಪದೇಶ ಮುಗೀತದೆ.
ಆ ಶ್ಲೋಕ ಕೂಡ ಶಂಕರ ಭಗವತ್ಪಾದರು ಸರ್ವಕರ್ಮ ಸನ್ಯಾಸಪೂರ್ವಕವಾದ ಆತ್ಮಜ್ಞಾನಿಷ್ಠೆ ಎಂಬುದಾಗಿಯೇ ಅರ್ಥವನ್ನು ವರ್ಣನೆ ಮಾಡ್ತಾರೆ. ಬಂದ ಪ್ರಶ್ನೆಗಳ ಉತ್ತರ ಕೊಟ್ಟು ಪ್ರತಿಪಾದನೆ ಮಾಡ್ತಾರೆ. ಹಾಗಾಗಿ ಅವರ ನಿರೂಪಣೆ ಭಗವದ್ಗೀತೆಯಲ್ಲಿ ಏನು ಹೇಳಿದೆ ಅಂತ ಕೇಳಿದ್ರೆ, ಸರ್ವಕರ್ಮ ಸನ್ಯಾಸಪೂರ್ವಕವಾದ ಆತ್ಮಜ್ಞಾನ ನಿಷ್ಠೆಯನ್ನೇ ಪ್ರಥಮ ಹೇಳಿದೆ. ಶ್ರೀ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ತ್ಯಾಗವೇ ಭಗವದ್ಗೀತೆಯ ಮುಖ್ಯ ವಿಷಯ ಅಂತ. ಅದನ್ನು ಒಂದು ವಿಚಿತ್ರವಾದ ಭಾಷೆಯಲ್ಲಿ ಹೇಳ್ತಾರೆ. ಗೀತಾ ಅನ್ನೋ ಶಬ್ದವನ್ನು 10 ಸಲ ಹೇಳ್ರಿ, ತ್ಯಾಗ ಬಂದ್ಬಿಡ್ತದೆ. ಗೀತಾ ಗೀತಾ ಗೀ ತಾಗಿ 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 ತ್ಯಾಗಿ, ತ್ಯಾಗ ಬಂದ್ಬಿಡ್ತದೆ ಅಂತ ಹೇಳ್ತಾರೆ ಅವರು. ಹೀಗೆ ಹೇಳ್ತಾರೆ. ಆ ಶಬ್ದವನ್ನು 10 ಸಲ ಹೇಳಿ ಉಲ್ಟಾ ಹೇಳು, ತ್ಯಾಗಿ ಅಂತ ಆಗಿಬಿಡ್ತದೆ. ಅಂದರೆ ತ್ಯಾಗವೇ ಭಗವದ್ಗೀತೆಯ ಮುಖ್ಯ ವಿಷಯ ಅನ್ನೋದು ಅವರ ಅಭಿಪ್ರಾಯ. ಗಾಂಧೀಜಿಯವರು ಏನು ಹೇಳ್ತಾರೆ? ಭಗವದ್ಗೀತೆಯ ಅನನ್ಯ ಭಕ್ತರು, ಅವರನ್ನು ಮಹಾತ್ಮರನ್ನಾಗಿಸಿದ್ದು ಭಗವದ್ಗೀತೆಯೇ. ಅವರೇನು ಹೇಳ್ತಾರೆ ಭಗವದ್ಗೀತೆ ಬಗ್ಗೆ? ಅವ್ರು ಹೇಳ್ತಾರೆ, ನಿಷ್ಕಾಮ ಕರ್ಮಯೋಗವೇ ಭಗವದ್ಗೀತೆಯ ಮುಖ್ಯ ವಿಷಯ ಅಂತ. ಅದನ್ನವರು ಅವರದ್ದೇ ಆದ ರೀತಿಯಲ್ಲಿ ಪ್ರತಿಪಾದನೆ ಕೂಡ ಮಾಡಿದ್ದಾರೆ. ಭಗವದ್ಗೀತೆ ಮೇಲೆ ಹಿಂದಿಯಲ್ಲಿ ಒಂದು ವ್ಯಾಖ್ಯಾನವನ್ನು ಕೂಡ ಬರೆದಿದ್ದಾರೆ ಗಾಂಧೀಜಿಯವರು. ಅವರ ಅಭಿಪ್ರಾಯದಲ್ಲಿ ತ್ಯಾಗವೇ, ನಿಷ್ಕಾಮ ಕರ್ಮ ಯೋಗವೇ ಭಗವದ್ಗೀತೆಯ ಮುಖ್ಯ ವಿಷಯ. ಆಯಿತು, ಶಂಕರಾಚಾರ್ಯರದ್ದಾಯಿತು, ಪರಮಹಂಸರದ್ದಾಯಿತು, ಗಾಂಧೀಜಿಯವರದ್ದಾಯ್ತು, ನೀವೇನು ಹೇಳ್ತೀರಿ ಅಂತ ಏನೋ ನಮ್ಮ ಹತ್ರ ಕೇಳಿದರೆ ಆವಾಗ ನಾವು ಹೇಳುತ್ತೆ ಅಂತಂದರೆ, ಸಹನೆಯೇ ಭಗವದ್ಗೀತೆಯ ಮುಖ್ಯ ವಿಷಯ. ನೀವೆಲ್ಲ ಇಷ್ಟೊತ್ತಂತಕ ಸಹನೆಯಲ್ಲಿ ಕೂತಿದ್ದೀರಿ, ಇಷ್ಟೊತ್ತನಕ ಸಹನೆಯಲ್ಲಿ ಕೂತಿದ್ದೀರಿ. ಹಾಗೆ ಭಗವದ್ಗೀತೆ ಮುಖ್ಯ ವಿಷಯವೇ ಸಹನೆ ಆದ್ದರಿಂದ ಇನ್ನೊಂದು ಸ್ವಲ್ಪ ಸಹನೆ ಅಂತ ಕೂತ್ಕೊಳ್ತೀರಿ. ಸುಮ್ಮನೆ ನಿಮ್ಮ ಸುಮಗರ್ಸ್ಕೋಸ್ಕರ ಈ ಶಬ್ದ ಹೇಳಿದ್ದಲ್ಲ, ಸಹನೆ ಭಗವದ್ಗೀತೆ ಅರ್ಥ ಅಂಥೇಳಿ. ಅದಕ್ಕೆ ಪುರಾವೆಗಳು, ವಿಷಯಗಳು ಕೂಡ ಉಂಟು. ಕನ್ನಡದಲ್ಲಿ ತಾಳ್ಮೆ ಅಂತ ಕರೀತಾರೆ ಅದಕ್ಕೆ. ತಾಳಿದವನು ಬಾಳಿಯಾನು ಅಂತ ನಾವು ನಾಡುಡಿಯನ್ನು ಕೇಳ್ತೇವೆ. ಸಂಸ್ಕೃತದಲ್ಲಿ ಅದಕ್ಕೆ ಸಹನೆ ಅಂತ ಶಬ್ದ. ಈ ಸಹನೆ ಎಲ್ಲ ಹಂತದಲ್ಲೂ ಕೂಡ ಬೇಕು. ಜೀವನದಲ್ಲಿ ಯಾರು ಇದನ್ನು ಹೆಚ್ಚು ಇಟ್ಕೊಂಡಿದ್ದಾನೆ ಅವನು ಯಶಸ್ವಿ ಆಗ್ತಾನೆ. ಸಿಟ್ಟಿಗೆ ಒಳಗಾಗೋದಿಲ್ಲ, ಆತುರತೆಗೆ ಒಳಗಾಗೋದಿಲ್ಲ, ಅಧ್ಯಾತ್ಮ ಸಾಧನೆ ಅದ್ಭುತವಾಗಿ ಮುಂದುವರಿತಾನೆ. ಹೀಗೆ ಹತ್ತಾರು ಸಹನೆ ಪ್ರಯೋಜನಗಳು. ಆ ಸಹನೆಯನ್ನು ಭಗವದ್ಗೀತೆಯಲ್ಲಿ ಭಗವಂತ ಅಲ್ಲಲ್ಲಲ್ಲಲ್ಲಿ ಹೇಳ್ತಾ ಇದ್ದಾನೆ.
ಸಹನೆ ಅಂದರೆ ಏನು ಅಂತ ನೀವು ಕೇಳಿದ್ರೆ ಬಹುಶಃ ಹೀಗೆ ಹೇಳ್ಬೋದೇನೋ, ಆತುರತೆ ಇಲ್ಲದೆ ಮೆತ್ತಗೆ ನಿರ್ವಹಿಸುವಿಕೆ, ಬಹುಶಃ ಅದೇ ತಾಳ್ಮೆ ಅಂತ ಹೇಳ್ಬೋದೇನೋ. ಅದನ್ನು ಶಂಕರ ಭಗವತ್ಪಾದರು ಮೂರು ಹಂತದಲ್ಲಿ ಹೇಳ್ತಾರೆ. ಸಹನೆಯನ್ನು ಮೀರುವ ಸ್ಥಿತಿಯನ್ನು ಮೂರು ಹಂತದಲ್ಲಿ ಹೇಳ್ತಾರೆ ಅವರು. ಬಾಲಸ್ತಾವತ್ ಕ್ರೀಡಾಸಕ್ತ, ತರುಣಸ್ತಾವತ್ ತರುಣೀ ರಕ್ತ, ವೃದ್ಧಸ್ತಾವತ್ ಚಿಂತಾಮಗ್ನ, ಪರಮೇ ಬ್ರಹ್ಮಣಿ ಕೋಪಿನ ಲಗ್ನ. ಬಾಲ್ಯ ಎಂಬ ಅವಸ್ಥೆಯಲ್ಲಿ ಆಟದ ಬಗ್ಗೆ ಆತುರತೆ ಇರ್ತದೆ. ಆಟದ ವಿಷಯ ಬಂದ ತಕ್ಷಣ ಬೇರೆ ಎಲ್ಲೂ ಮರ್ತು ಹೋಗ್ತದೆ. ಇಡೀ ಜೀವನವೇ ಆಟ ಎಂಬುದಾಗಿ ಅವರಿಗೆ ಅನಿಸ್ತದೆ. ಆಟದ ಹೊರತ ಮತ್ತಿನ್ನೇನೂ ಇಲ್ಲ, ಆಡುವುದೇ ಜೀವನ ಅಂತೇಳಿ. ಹಾಗೆ ತರುಣಸ್ತಾವ ತರುಣೀಯ ರಕ್ತ, ವಿಷಯ ಭೋಗವೇ ಜೀವನದ ಮುಖ್ಯ ಭಾಗ ಅನ್ನೋದು ಯುವಕನಿಗೆ ಅನ್ನಿಸ್ತದೆ. ವೃದ್ಧಸ್ಥಾವ ಚಿಂತಾಮಗ್ನ, ಅವನಿಗೆ ಇದೆಲ್ಲ ದಾಟಿ ಬಂದಿರ್ತಾನವನು, ಅವನಿಗೆ ಎಲ್ಲ ಕಡೆ ಸಮಸ್ಯೆನೇ ಕಾಣುತ್ತೆ ಅವನಿಗೆ. ಹಾಗೆ ಏನು ಮಾಡಿದ್ರು ಅವನಿಗೆ ಚಿಂತೆ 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 ಇಡೀ ದಿವಸ. ಈ ಮೂರು ವಿಧದ ಆತುರತೆಗಳು, ಬಾಲನಿಗೆ ಕ್ರೀಡಾತುರತೆ, ಯುವಕನಿಗೆ ಭೋಗಾತುರತೆ, ವೃದ್ಧನಿಗೆ ಚಿಂತಾತುರತೆ. ಈ ಮೂರು ವಿಧದ ಆತುರತೆಗಳನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಯಾರು ಅದನ್ನು ಆಯಾ ಅವಸ್ಥೆಯಲ್ಲೇ ನಿಯಂತ್ರಣ ಮಾಡೋಕೆ ಕಲ್ತಿದ್ದಾನೆ ಅವನ ಜೀವನದಲ್ಲಿ ಯಶಸ್ವಿ ಆಗ್ತಾನೆ. ಆಯಾ ಹಂತದಲ್ಲೇ, ದಾಟಿದ ನಂತರ ನಿಯಂತ್ರಣ ದೊಡ್ಡ ವಿಷಯ ಅಲ್ಲ. ಆ ಅವಸ್ಥೆಯಲ್ಲಿರುವಾಗಲೇ ಅದು ನಿಯಂತ್ರಣ ಮಾಡೋಕ್ಕೆ ಯಾರಿಗೆ ಗೊತ್ತಾಗಿದೆ ಅವನು ಜೀವನದಲ್ಲಿ ಯಶಸ್ವಿ ಆಗ್ತಾನೆ. ಅದನ್ನು ನಿಯಂತ್ರಣ ಮಾಡೋಕ್ಕೆ ಏನು ಮಾಡಬೇಕು, ಆ ಉಪಾಯಗಳನ್ನು ಭಗವದ್ಗೀತೆಯಲ್ಲಿ ಕೊಡ್ತಾನೆ ಅಂತ ನನ್ನ ಅಭಿಪ್ರಾಯ. ಅವನು ಕೊಡುವ ಕರ್ಮಯೋಗ ಇರಲಿ, ಭಕ್ತಿಯೋಗ ಇರಲಿ, ಅಥವಾ ಜ್ಞಾನ ಯೋಗ ಇರಲಿ, ಧ್ಯಾನ ಯೋಗ ಇರಲಿ, ಇವೆಲ್ಲವೂ ಒಂದೊಂದು ರೀತಿಯಲ್ಲಿ ತಾಳ್ಮೆಯ ಅಭ್ಯಾಸಗಳೇ ಆಗಿದ್ದಾವೆ, ಆತುರತೆಯನ್ನು ನಿಯಂತ್ರಿಸುವ ಪ್ರಯತ್ನಗಳೇ ಆಗಿದ್ದಾವೆ ಇವೆಲ್ಲವೂ ಅಂಥೇಳಿ. ಒಂದೆರಡು ಶ್ಲೋಕ ತಗೊಳ್ಳೋಣ, ಒಂದೆರಡು ಚುಟುಕನ್ನು ತಗೊಳ್ಳೋಣ. ಸ ನಿಶ್ಚಯೇನ ಯೋಕ್ತವ್ಯ ಯೋಗೋ ಅನಿರ್ವಿಣ್ಣ ಚೇತಸ, 6ನೇ ಅಧ್ಯಾಯದ ಮಾತು. ಆತ್ಮಸಂಯಮ ಯೋಗ ಅಂದರೆ ಧ್ಯಾನ ಯೋಗ. ಧ್ಯಾನದಲ್ಲಿ ತೊಡಗ್ತಕ್ಕಂತಹ ಸಾಧಕನ ಒಂದು ಮನಸ್ಥಿತಿಯ ಒಂದು ಅಂಶ ಅಲ್ಲಿದೆ ಆ ಶ್ಲೋಕದಲ್ಲಿ.
ಧ್ಯಾನದಲ್ಲಿ ತೊಡತಕ್ಕಂಥ ವ್ಯಕ್ತಿಗೆ ಚಂಚಲತೆ ದೊಡ್ಡ ಸವಾಲು. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೆ, ಇನ್ನೂ ಕೂಡ ನನ್ನ ಚಂಚಲತೆ ಕಡಿಮೆ ಆಗಲಿಲ್ಲ ಅಂತೇಳಿ ಸ್ವಲ್ಪ ಬೇಸರ ಆಗುತ್ತೆ ಕೆಲವು ಸಲ. ತನ್ನ ಮೇಲೆ ತನಗೆ ಸಿಟ್ಟು ಬರ್ತದೆ, ಹೀಗೆಲ್ಲ ಆಗ್ತದೆ. ಈ ಬೇಸರ, ಸಿಟ್ಟು ಇತ್ಯಾದಿಗಳ ಒಳಗಾಗದೆ ದೃಢವಾದ ನಿಶ್ಚಯದೊಂದಿಗೆ ಮುಂದುವರ್ಕೊಂಡು ಹೋಗ್ತಾ ಇರು. ಅದು ಕೆಲವರಿಗೆ ಸ್ವಲ್ಪ ನಿಧಾನ ಆಗುತ್ತೆ, ಕೆಲವರಿಗೆ ಬೇಗ ಆಗುತ್ತೆ. ಅದು ಅವರವರ ಒಳಗಿನ ಮನಸ್ಥಿತಿಯ ಸೂಕ್ಷ್ಮವನ್ನು ಅವಲಂಬಿಸಿಕೊಂಡಿದೆ. ನೀನು ಮುಂದೆ ಹೋಗ್ತಾ ಇರು, ಸರಿ ಆಗುತ್ತೆ ಅದು. ಈ ನಿಶ್ಚಯದೊಂದಿಗೆ ಬೇಸರಿಸಿಕೊಳ್ಳದೆ ಅನಿರ್ವಿಣ್ಣ ಚೇತಸ ಒಂದು ಸಾಧನೆ ಮುಂದುವರಿಸಬೇಕು. ಈ ಬೇಸರವನ್ನು ನಿಯಂತ್ರಿಸಿಕೊಳ್ಳಬೇಕಿದೆಯಲ್ಲ, ಇದು ಒಂದು ರೀತಿಯ ಸಹನೆ. ಹಾಗೆ ಭಗವಂತನ ಇನ್ನೊಂದು ಮಾತು ಎರಡನೇ ಅಧ್ಯಾಯದಲ್ಲಿ, ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯನೋ ಅನಿತ್ಯ ತಾನ್ ತಿತಿಕ್ಷಸ್ವ ಭಾರತ. ಸುಖ ದುಃಖ ಎಂಬ ದ್ವಂದ್ವ ಸ್ಥಿತಿಯನ್ನು ನಿರ್ಮಾಣತಕ್ಕಂತಹ ಈ ವಿಷಯ ಸಂಪರ್ಕಗಳು, ವಿಷಯದ ಅನುಭವ ಮಾಡ್ತಕ್ಕಂಥ ಈ ಸಂಪರ್ಕಗಳು, ಅವುಗಳು ಅನಿತ್ಯ. ಒಂದು ಕ್ಷಣದಲ್ಲಿ ಬರ್ತವೆ, ಒಂದು ಕ್ಷಣದಲ್ಲಿ ಹೋಗ್ತವೆ. ಚಳಿಗಾಲದಲ್ಲಿ ಚಳಿ ಬಹಳ ಕಷ್ಟ ಅಂತ ಅನಿಸ್ತದೆ, ಆ ಕಾಲ ಕಳೆದ ನಂತರ ತಾನಾಗಿ ಹೋಗ್ಬಿಡುತ್ತೆ, ನಾವೇನು ಪ್ರಯತ್ನ ಮಾಡುವ ಅವಶ್ಯಕತೆ ಇಲ್ಲ. ಹಾಗೆ ಈ ಸುಖ ದುಃಖ, ಶೀತ ಉಷ್ಣ ಇತ್ಯಾದಿಗಳು ನಮ್ಮನ್ನು ಆಗಾಗ ಬಂದು ಬಾಧಿಸ್ತಾ ಇರ್ತವೆ. ಅವುಗಳ ಬಗ್ಗೆ ನೀನು ಬೇಸರ ಮಾಡ್ಕೋಬೇಡ, ಸಹನೆಯಿಂದ ಎದುರಿಸು. ತಿತಿಕ್ಷಸ್ವ ಭಾರತ, ತಿತಿಕ್ಷ ಶೀತೋಷ್ಣ ದ್ವಂದ್ವ ಸಹನ ಸಾಮರ್ಥ್ಯಂ ಅಂತ ಹೇಳ್ತಾನೆ. ಯಾರಿಗೆ ಈ ರೀತಿಯಲ್ಲಿ ಜೀವನದ ದ್ವಂದ್ವಗಳನ್ನು ಸಹಿಸುವ ಸಾಮರ್ಥ್ಯ ಇದೆ, ಅವನು ಉತ್ತಮ ಸ್ಥಿತಿ ಹೋಗ್ತಾನೆ, ತಲೆ ಮುಂದೆ ಮಾತಲ್ಲಿ ಬರ್ತದೆ. ಅದರಿಂದ ಸಹನೆ ಜೀವನದಲ್ಲಿ ಬಹಳ ಮುಖ್ಯ. ಹೀಗೆ ಸಹನೆಯನ್ನು ಹೇಳುವ, ನೇರವಾಗಿ ಅಥವಾ ಪರೋಕ್ಷವಾಗಿ ಸಹನನ್ನು ಹೇಳುವ ಶ್ಲೋಕಗಳನ್ನು ಭಗವದ್ಗೀತೆ ತುಂಬಾ ಉದಾಹರಿಸ್ತಾ ಹೋಗ್ಬೋದು. ಹಾಗಾಗಿ ಸಹನೆ ಇದೆಯಲ್ಲ, ನಮ್ಮನ್ನು ನಾವು ನಿಯಂತ್ರಣದಲ್ಲಿಟ್ಕೊಳ್ಳೋದು, ಸೆಲ್ಫ್ ಕಂಟ್ರೋಲ್, ಇದು ಭಗವದ್ಗೀತೆಯ ಒಂದು ಮುಖ್ಯವಾದ ಭಾಗ ಅಂತ ನಾವು ತಗೋಬಹುದು. ಯಾರಿಗೆ ಈ ರೀತಿಯಲ್ಲಿ ಮನಸ್ಸನ್ನು ಸಮಾಧಾನದಲ್ಲಿ ಇಟ್ಕೊಳ್ಳೋಕೆ ಬರುತ್ತೆ, ಅವನೇ ಯೋಗಿ ಆಗ್ತಾನೆ. ಶಂಕರ ಭಗವತ್ಪಾದರ ಭಾಷ್ಯದಲ್ಲಿ ಬಂದಿರೋ ಒಂದು ವಾಕ್ಯ ಇದು, ಚಿತ್ತ ಸಮಾಧಾನವಾನ್ ಹಿ ಯೋಗಿ ಭವತಿ ಅಂತ. ಮನಸ್ಸನ್ನು ಸಮಾಧಾನ ಪಡಿಸಿಕೊಳ್ಳುವುದು ಯಾರಿಗೆ ಗೊತ್ತಿದೆ ಅವನು ಯೋಗಿ ಆಗ್ತಾನೆ. ಏನು ಮಾಡು, ತನ್ನ ಮನಸ್ಸನ್ನೇ ತಾನು ಸಮಾಧಾನ ಪಡಿಸ್ಕೊಳ್ಳೋಕೆ ಯಾರಿಗೆ ಬರೋದಿಲ್ಲ, ಅವನು ಎಷ್ಟು ಆಸನ ಪ್ರಾಣಾಯಾಮ ಹಾಕಿದರೂ ಯೋಗಿ ಆಗಲಾರ.
ಹಾಗಾಗಿ ಚಿತ್ತ ಸಮಾಧಾನ, ಅದರದ್ದು ಇನ್ನೊಂದು ಶಬ್ದ ಮುಖ, ಇನ್ನೊಂದು ಮುಖ ಸಹನೆ, ಅದು ಬಹಳ ಮುಖ್ಯವಾದ ಜೀವನದಲ್ಲಿ ನಾವೆಲ್ಲರೂ ಅಭ್ಯಾಸ ಮಾಡಿಕೊಂಡ್ರೆ ನಾವು ಮುಂದೆ ಜ್ಞಾನ ಮಾರ್ಗಕ್ಕೆ ಹೋಗ್ತೀವಿ. ಅದನ್ನು ಅಭ್ಯಾಸ ಮಾಡಿದೆ ಡಿ ವೈಜರ್ ಹೇಳ್ತಾ ಇದ್ದಾನೆ, ಸಹನ ಸಂಯಮ ಶಮಗಳಿಂ ಭವವ ನೋಲಗಿಸೆ ಸಮನಿಪುದು ಮತಿಹದ ವಾತ್ಮಾನ ಭವಕೆ ಮಮತ ಎಳಿವಿಂ ಜ್ಞಾನ ಪಾಂಡಿತ್ಯದಿಂದಲ್ಲ ಶ್ರಮಿಸಿಳೆಯ ಗಾಣದೊಳು ಮಂಕುತಿಮ್ಮ. ಮೊದಲನೇ ಶಬ್ದವೇ ಸಹನೆ, ಸಂಯಮ, ಶಮ. ಸಹನೆ ಈ ರೀತಿಯಲ್ಲಿ ಶೀತ ಉಷ್ಣ ಇತ್ಯಾದಿ ದ್ವಂದ್ವಗಳನ್ನು ಸಹಿಸಿಕೊಳ್ಳುವಂತಹದ್ದು. ಸಂಯಮ ಇಂದ್ರಿಯಗಳ ಆಕರ್ಷಣೆಗಳನ್ನು ನಿಯಂತ್ರಣ ಇಡುವಂತಹದ್ದು. ಶಮ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳುವಂಥದ್ದು. ಇವುಗಳನ್ನ ಇಟ್ಕೊಂಡು ಜೀವನದ ದಿನಚರಿ ಮಾಡ್ಕೋತ ಹೋಗು, ಆವಾಗ ನಿನ್ನ ಬುದ್ಧಿ ಪರಮಾತ್ಮ ಅನುಭವಕ್ಕೆ ಸಜ್ಜು ಆಗ್ತದೆ. ಅಂದರೆ ಜ್ಞಾನ ಮಾರ್ಗಕ್ಕೆ ಬಂದು ಹೋಗ್ತೀಯ ಅಂತ ಅರ್ಥ. ಹಾಗಾಗಿ ಆ ಸಂಯಮವನ್ನು ನಾವು ಅಭ್ಯಾಸ ಮಾಡ್ತಾ ಹೋದರೆ ಅದು ನಮ್ಮನ್ನು ಉನ್ನತ ಸ್ಥಿತಿಗೆ ಕರೆದುಕೊಂಡು ಹೋಗ್ತದೆ. ಅದನ್ನು ಮರೆತು ಆತುರತೆಗೆ ಒಳಗಾದರೆ ಅದರಿಂದ ಅಧಪತನಕ್ಕೆ ಹೋಗ್ತೀವಿ. ಅದನ್ನು ಇನ್ನೊಂದು ಪದ್ಯ ಹೇಳ್ತಾರೆ, ಅನ್ನದಾತುರಕ್ಕಿಂತ ಚಿನ್ನದಾತುರ ಮಿಗಿಲು, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೆನೊಲವು, ಮನ್ನಣೆಯ ದಾಹವೀಂ ಎಲ್ಲಕ್ಕೂ ಮಿಗಿಲು, ತಿನ್ನುವುದದ ಆತ್ಮವನ್ನು ಮಂಕುತಿಮ್ಮ. ಆತ್ಮವನ್ನು ತಿನ್ನುವುದೊಂದೇನು ನಮ್ಮನ್ನು ಇನ್ನಷ್ಟು ಕ್ಷೀಣಗೊಳಿಸ್ತದೆ, ಇನ್ನಷ್ಟು ಜೀವನದ ನಿರುತ್ಸಾಹಗೊಳಿಸ್ತದೆ, ಪುರುಷಾರ್ಥ ಸಾಧನೆಗೆ ನಮ್ಮತ್ತು ಅನರ್ಹರನ್ನಾಗಿ ಮಾಡ್ತದೆ ಈ ಆತುರತೆ. ಹಾಗಾಗಿ ಆತುರತೆಗೆ ಹೋಗದೆ ಸಹನೆಯಿಂದ ವರ್ತಿಸುವುದು ಬದುಕಿನ ಎಲ್ಲ ಹಂತದಲ್ಲಿ ಅದು ಭಗವದ್ಗೀತೆಯ ಮುಖ್ಯ ವಿಷಯಗಳೇ ಒಂದು ಅಂತ ನಾವು ತೆಗೆದುಕೊಳ್ಬೋದು.
ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್ ಯಲ್ಲಾಪುರ. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.